Welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ರೆಸಿಪಿ ಬಂದು ಮಂಗಳೂರು ಶೈಲಿಯಲ್ಲಿ ಬಾಳೆಕಾಯಿ ಸುಕ್ಕ. ಅದ್ಭುತವಾದ ಒಂದು ರುಚಿಯುಳ್ಳ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ನಿಮ್ಮ ಚಿಕನ್ ಸುಕ್ಕವನ್ನು ಕೂಡ ಮೀರಿಸುವಂತಹ ರುಚಿ ಇದಕ್ಕಿದೆ. ಹಾಗೆ ಇದು ಅನ್ನದ ಜೊತೆ ಸೈಡ್ ಡಿಶ್ ಆಗಿ ತಗೊಳ್ಬೋದು. ತಿಳಿಸಾರು ಮತ್ತು ಅನ್ನದ ಜೊತೆ ಇದನ್ನು ತಿಂದ್ರೆ ಉಂಟಲ್ಲ ಒಂದು ಸೂಪರ್ ಆದಂಥ ಊಟ. ಹಾಗೆ ಚಪಾತಿ, ಪೂರಿ, ದೋಸೆ ಜೊತೆ ತಿನ್ಬೋದು, ಹಾಗೆ ಅಂತೆಯೇ ಕೂಡ ತಿನ್ಬೋದು. ಅಷ್ಟೊಂದು ರುಚಿಕರವಾದಂಥ ರೆಸಿಪಿ. ನಿಮಗೊಂದು ರೆಸಿಪಿಯನ್ನು ನೋಡುವಾಗಲೇ ಅಂದಾಜಾಗ್ಬೋದು ಯಾವ ರೀತಿ ಬಂದಿದೆ ಅಂತ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿಯನ್ನು ನೋಡಿಕೊಂಡು ಬರುವ.
ನೋಡಿ, ಈ ಬಾಳೆಕಾಯಿ ಔಂಡ ಬಾಳೆಕಾಯಿ ಅಂತ ಹೇಳ್ತಾರೆ. ಇದು ಹಣ್ಣಿಗೆ ಅಷ್ಟು ಒಳ್ಳೆಯದಾಗೋದಿಲ್ಲ. ಮತ್ತು ಪದಾರ್ಥಕ್ಕೆ ಪಲ್ಯ, ಸಾಂಬಾರು, ಎಂತ ಪೋಡಿ ಮತ್ತು ಕಬಾಬ್ ಆ ಥರದ್ದೆಲ್ಲ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ, ಫ್ರೈ ಮಾಡಲಿಕ್ಕೆಲ್ಲ. ಹಣ್ಣಿಗೆ ಒಳ್ಳೆಯದಾಗೋದಿಲ್ಲ. ಹಾಗೆ ಇದನ್ನು ಉಪಯೋಗಿಸ್ಕೊಂಡು ಇವತ್ತು ನಾವು ಬಾಳೆ ಇದು ಸುಕ್ಕ ಮಾಡುವ, ಬಾಳೆಕಾಯಿದು ಸುಕ್ಕ ಮಾಡುವ. ಈಗ ಮೇಲಿನ ಸಿಪ್ಪೆ ಎಲ್ಲ ತಕ್ಕೊಳ್ಬೇಕು ಇದರದ್ದು. ಇವಾಗ ಇದರ ಸಿಪ್ಪೆಯನ್ನೆಲ್ಲ ತೆಕ್ಕೊಳ್ಳುವ. ಇದು ಮೇಲಿನ ಸಿಪ್ಪೆ ಮಾತ್ರ ತೆಕ್ಕೊಂಡ್ರೆ ಆಯಿತು. ಇಲ್ಲಿ ನೋಡಿ, ಬಾಳೆಕಾಯಿನೆಲ್ಲ ಹೊರಗಿಂದ ತೆಳುವು ಸಿಪ್ಪೆಯನ್ನು ತೆಗೆದಿದ್ದೇನೆ. ಇಲ್ಲಿ ನೀರಿಟ್ಕೊಂಡಿದ್ದೇನೆ. ನೀರಿಗೆ ಒಂದು ಸ್ವಲ್ಪ ಮಜ್ಜಿಗೆ ಹಾಕಿಕೊಳ್ಳುವ. ಮಜ್ಜಿಗೆ ಹಾಕಿ ಹಾಕುವುದಂದರೆ ಇದರ ಕನೇರೆಲ್ಲ ಅದಕ್ಕೆ ಬಿಟ್ಟುಕೊಳ್ತದೆ. ಇದು ಇದುಂಟಲ್ಲ ಬಾಳೆಕಾಯಿ ಕಪ್ಪಾಗೋದಿಲ್ಲ, ಅದಕ್ಕೋಸ್ಕರ ಮಜ್ಜಿಗೆಗೆ ನೀರಿಗೆ ಸ್ವಲ್ಪ ಮಜ್ಜಿಗೆ ಹಾಕಿಕೊಂಡ್ರೆ ಆಯಿತು. ಬಾಳೆಕಾಯಿನೆಲ್ಲ ಕಟ್ ಮಾಡುವ. ಮಧ್ಯದಿಂದ ಒಂದು ಹಾಕಿ ಮತ್ತು ಈ ರೀತಿ ಕಟ್ ಮಾಡಿದರೆ ಆಯಿತು. ತುಂಬ ಸಣ್ಣದು ಬೇಡ ನೋಡಿ, ಹೀಗೆ ಮಾಡಿ ಮಧ್ಯಕ್ಕೊಂದು ಹಾಕುವ, ಮತ್ತು ಇಷ್ಟು ಹೀಗೆ ಹೀಗೆ ಮಾಡಿದರೆ ಇಷ್ಟು. ಇಲ್ಲಿ ನೋಡಿ, ಮಜ್ಜಿಗೆ ನೀರಲ್ಲಿ ಹಾಕಿದ ಕಾರಣ ಬಾಳೆಕಾಯಿ ಎಷ್ಟು ಬೆಳ್ಳಗೆ ಉಂಟು ನೋಡಿ. ಇಲ್ಲದಿದ್ದರೆ ನೀರಿಗೆ ಹಾಕಿದ್ರೆ ಉಂಟಲ್ಲ ಕಪ್ಪಾಗ್ತದಲ್ಲ ನೋಡಿ. ಇದೊಂದು ನಿಮಗೆ ಟಿಪ್ಸ್ ಅಂತ ಹೇಳ್ಬೋದು ನೋಡಿ. ಇಲ್ಲಿ ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ, ಅದಕ್ಕೆಲ್ಲ ಬಾಳೆಕಾಯಿಯನ್ನು ಹಾಕಿಕೊಳ್ಳುವ. ಈಗ ಇಲ್ಲಿ ಬೇಯುವಾಗ ಒಂದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಅರಶಿನವನ್ನು ಕೂಡ ಹಾಕಿದೆ. ಹಾಗೆ ರುಚಿಗೆ ಉಪ್ಪನ್ನು ಕೂಡ ಹಾಕಿಕೊಳ್ಳುವ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳ. ಎಡೆ ಎಡೆಯಲ್ಲಿ ಇದನ್ನು ಮಗುಚಿಕೊಂಡ್ರೆ ಆಯ್ತು, ಅಂದರೆ ತಳ ಹಿಡಿಬಾರ್ದಲ್ಲ, ಅದಕ್ಕೋಸ್ಕರ. ಈಗ ಇಲ್ಲಿ ಬಾಳೆಕಾಯಿ ಬೆಂದಿದೆ, ಹಾಗೆ ಸ್ವಲ್ಪ ನೀರುಂಟು. ನೀರು ಪೂರ್ತಿ ಡ್ರೈ ಆಗಲಿ, ಜಾಸ್ತಿ ಬೇಯುವುದು ಬೇಡ, ಹದವಾಗಿ ಬೆಂದರೆ ಸಾಕು. ನೋಡಿ, ಇದು ಹದವಾಗಿ ಬೆಂದಿದೆ. ಜಾಸ್ತಿ ಬೆಂದರೆ ಪಿಚುಕಾಗ್ತದೆ, ಎಷ್ಟೇ ಬೆಂದರೆ ಸಾಕು. ಇವಾಗ ಇಲ್ಲಿ ಬಾಳೆಕಾಯಿ ಸುಕ್ಕಕ್ಕೆ ಒಂದು ಮಸಾಲೆ ರೆಡಿ ಮಾಡಿಕೊಳ್ಳುವ. ನಾನಿಲ್ಲಿ ಒಂದು ಆರು ಬ್ಯಾಡಗಿ ಮೆಣಸು ಮತ್ತು ಎರಡು ಊರ ಮೆಣಸು ತಗೊಂಡಿದ್ದೇನೆ. ಇದನ್ನೀಗ ಹುರಿಯುವ. ಜೊತೆಯಲ್ಲಿ ಬೇವು ಸೊಪ್ಪು ಕೂಡ ಹಾಕ್ತಾ ಇದ್ದೇನೆ. ಹಾಗೆ ಬೆಳ್ಳುಳ್ಳಿ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಕೊತ್ತಂಬರಿ ಒಂದು ಟೀ ಸ್ಪೂನಷ್ಟು ಕೊತ್ತಂಬರಿ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಹತ್ತು ಕಾಳು ಮೆಂತೆ ಕೂಡ ಹಾಕಿದ್ದೇನೆ. ಹಾಗೆ ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಟೀ ಸ್ಪೂನಷ್ಟು ಬೆಳ್ತಿಗೆ ಅಕ್ಕಿಯನ್ನು ಕೂಡ ಹಾಕಿಕೊಂಡು ಡ್ರೈ ರೋಸ್ಟ್ ಮಾಡುವ. ಎಣ್ಣೆ ಹಾಕೋದು ಬೇಡ, ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ಈಗ ಮೆಣಸನ್ನೆಲ್ಲ ನಾನು ಎರಡು ಭಾಗ ಮಾಡ್ತಿದ್ದೇನೆ, ಬೇಗ ಹುರಿದು ಹೋಗ್ತದೆ, ಇಲ್ಲ ಇದ್ರೆ ಅದು. ಇವಾಗ ಮಸಾಲೆ ಎಲ್ಲ ಹುರಿದಾಯಿತು, ಇಷ್ಟಾದರೆ ಸಾಕು. ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಬಾಣಲೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಹೀಗೆ ಕೈ ಆಡಿಸ್ತಾ ಇರುವ. ಮತ್ತು ಇದು ಪೂರ್ತಿ ತಣ್ಣಗಾಗಲಿ, ತಣ್ಣಗಾಗೋ ತನಕ ಈ ಬಾಣಲೆಯಲ್ಲಿ ಇದ್ದರೆ ಆಯಿತು, ಆವಾಗ ಸರಿಯಾಗಿ ಫ್ರೈ ಆಗ್ತದೆ. ಆನಂತರ ಇದನ್ನು ನಾವು ಮಿಕ್ಸರ್ ಜಾರಿಗೆ ಹಾಕಿ ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ನೋಡಿ, ಮಸಾಲೆಯನ್ನೆಲ್ಲ ಹುರ್ಕೊಂಡಾಗಿದೆ. ಹಾಗೆ ಇದು ತಣ್ಣಗೆ ಕೂಡ ಆಗಿದೆ. ಇವಾಗ ಇದನ್ನೆಲ್ಲ ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ. ಮಿಕ್ಸರ್ ಜಾರಿಗೆ ಮಸಾಲೆಯನ್ನೆಲ್ಲ ಹಾಕಿಕೊಂಡಾಯಿತು. ಇನ್ನು ಇದನ್ನು ನಾವು ನಯವಾಗಿ ರುಬ್ಬಿಕೊಳ್ಳುವ. ಇವಾಗ ಇಲ್ಲಿ ಮಸಾಲೆಯನ್ನೆಲ್ಲ ರುಬ್ ರುಬ್ಬಿಕೊಂಡಾಗಿದೆ. ಇದಕ್ಕೀಗ ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದೇನೆ. ಒಂದು ಎರಡು ಮುಷ್ಟಿ ಅಷ್ಟು ಸಾಕು, ಎಷ್ಟು ಸಾಕು ಹಾಕಿ ಇದನ್ನು ಪಲ್ಸ್ ಮೋಡಲ್ಲಿ ಎರಡು ರೌಂಡು ತಿರುಗಿಸಿದರೆ ಸಾಕು, ಜಾಸ್ತಿ ಬೇಡ, ನಯ ಆಗ್ಲಿಕ್ಕಿಲ್ಲ. ಎರಡೇ ಎರಡು ರೌಂಡು ತಿರುಗಿಸ್ಕೊಂಡು ಬರುವ. ನೋಡಿ, ಈ ರೀತಿ ಉಂಟು, ಈ ರೀತಿ ಉಂಟು ನೋಡಿ. ನೀರು ಹಾಕಲಿಕ್ಕಿಲ್ಲ, ನೀರು ಹಾಕದೆ ಈ ರೀತಿ ಮಾಡಿಕೊಳ್ಬೇಕು. ನೋಡಿ, ನಮ್ಮ ಸುಕ್ಕ ಪೌಡ್ರು ರೆಡಿಯಾಗಿದೆ. ಒಂದು ಬಾಣಲೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಒಂದು ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕಿಕೊಳ್ಳುವ. ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ, ಜೊತೆಯಲ್ಲಿ ಸಾಸಿವೆ ಕೂಡ ಹಾಕ್ತಾ ಇದ್ದೇನೆ. ಸಾಸಿವೆ ಚಟಾಪಟ ಅಂತ ಹೇಳಬೇಕು. ಇಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಕೂಡ ಹಾಕಿದೆ, ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆ ಹಾಕಿದೆ, ಒಂದು ಮೆಣಸು ಹಾಕಿದೆ, ಹಾಗೆ ಬೇವು ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕಿದೆ. ವಿಡಿಯೋದು ಸ್ಕಿಪ್ ಆಗಿದೆ. ಹಾಗೆ ಇದೊಂದು ಸ್ವಲ್ಪ ಕೆಂಪಗಾಗಲಿ, ಉದ್ದಿನಬೇಳೆ ಒಂದು ಸ್ವಲ್ಪ ಕೆಂಪಗಾಗಲಿ. ಉದ್ದಿನಬೇಳೆ ಕೆಂಪಗಾಯಿತು. ಈಗ ಕಟ್ ಮಾಡಿದಂಥ ಒಂದು ಈರುಳ್ಳಿಯನ್ನು ಇದಕ್ಕೆ ಹಾಕಿಕೊಳ್ಳುವ. ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಇದನ್ನಿನ್ನು ಕೆಂಪಗಾಗೋ ತನಕ ಫ್ರೈ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ, ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕುವ. ಈರುಳ್ಳಿ ಬೇಗ ಫ್ರೈ ಆಗ್ತದೆ. ಇಲ್ಲಿ ನೋಡಿ, ಈರುಳ್ಳಿ ಕೆಂಪಗಾಯಿತು. ಅಷ್ಟೊತ್ತಿಗೆ ನಾವೀಗ ಇಲ್ಲಿ ಮಾಡಿಟ್ಟುಕೊಂಡಂಥ ಮಸಾಲೆಯನ್ನು ಇದಕ್ಕೆ ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡುವ. ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಕೊಳ್ಬೇಕು.
ಈಗ ಇದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಹುಡಿ ಹುಳಿಯನ್ನು ಹಾಕ್ತಾ ಇದ್ದೇನೆ. ನೀವು ರುಬ್ಬು ಹುಣಸೆ ಹುಳಿ ಹಾಕುದಿದ್ರೆ ರುಬ್ಬುವಾಗಲೇ ಹಾಕಿಕೊಂಡ್ರೆ ಆಯಿತು. ಹಾಗೆ ಈಗ ಒಂದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪನ್ನು ಕೂಡ ಸೇರಿಸಿ ಹಾಕಿದ್ದೇನೆ. ಬಾಳೆಕಾಯಿ ಬೇಯಿಸುವಾಗ ಕೂಡ ಉಪ್ಪು ಹಾಕಿಕೊಂಡಿದ್ದೇವೆ, ಹಾಗೆ ಈರುಳ್ಳಿ ಫ್ರೈ ಮಾಡುವಾಗ ಕೂಡ ಉಪ್ಪು ಹಾಕಿಕೊಂಡಿದ್ದೇವೆ. ಹಾಗೆ ನೋಡಿಕೊಂಡು ಉಪ್ಪನ್ನು ಅಡ್ಜಸ್ಟ್ ಮಾಡಿಕೊಂಡು ಟೇಸ್ಟನ್ನು ಅಡ್ಜಸ್ಟ್ ಮಾಡಿಕೊಂಡು ಉಪ್ಪು ಹಾಕಿದರೆ ಆಯಿತು. ಇಲ್ಲಿ ನಾನು ಒಗ್ಗರಣೆಗೆ ಇಂಗನ್ನು ಕೂಡ ಹಾಕಿದೆ, ವಿಡಿಯೋ ಅದು ಕೂಡ. ಇಲ್ಲಿ ತೆಂಗಿನಕಾಯಿ ಫ್ರೈ ಆಗಿದೆ. ಇವಾಗ ನಾವಿಲ್ಲಿ ಬೇಯಿಸಿ ಇಟ್ಟುಕೊಂಡಂಥ ಬಾಳೆಕಾಯಿನ ಇದಕ್ಕೆ ಹಾಕುವ. ನೀರಿನ ಅಂಶ ಇಲ್ಲ ಇದರಲ್ಲಿ, ನೀರೆಲ್ಲ ಡ್ರೈ ಆಗಿದೆ. ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡುವ, ಚೆನ್ನಾಗಿ ಒಂದಕ್ಕೊಂದು ಬೆರೆಯುವ ಹಾಗೆ ಮಿಕ್ಸ್ ಮಾಡಿದ್ರೆ ಆಯಿತು. ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಕೊಳ್ಳುವ. ಸೂಪರ್ ಒಳ್ಳೆ ಪರಿಮಳ ಕೂಡ ಬರ್ತಾ ಉಂಟು. ಮಂಗಳೂರು ಸ್ಟೈಲ್ ಬಾಳೆಕಾಯಿ ಸುಕ್ಕ ತುಂಬಾ ಒಳ್ಳೆಯದಾಗ್ತದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ವಿಡಿಯೋ ಮಾತ್ರ ನೋಡೋದಲ್ಲ, ಟ್ರೈ ಮಾಡಿ, ಒಳ್ಳೇದಾಗ್ತದೆ, ಸೂಪರ್ ಆಗ್ತದೆ ಇದು. ನಮ್ಮ ಕುಚ್ಚಲಕ್ಕಿ ಗಂಜಿಗಂತೂ ಸಿಕ್ಕಾಬಟ್ಟೆ ಒಳ್ಳೇದಾಗ್ತದೆ, ಅನ್ನಕ್ಕೂ ಒಳ್ಳೇದಾಗ್ತದೆ. ಒಂದು ತಿಳಿಸಾರು ಮಾಡಿ ಇದನ್ನು ಸೈಡಲ್ಲಿ ಇಟ್ಟುಕೊಂಡ್ರೆ ಉಂಟಲ್ಲ, ಒಂದು ನಮ್ಮ ಚಿಕನ್ ಸುಕ್ಕದ ರೀತಿಯಲ್ಲೇ ಇರ್ತದೆ ಟೇಸ್ಟ್ ಕೂಡ. ಈಗ ನೋಡಿ, ಇವಾಗ ಟೇಸ್ಟ್ ನೋಡಿಕೊಳ್ಳಿ ಹೇಗೆ ಉಂಟು ಅಂತ ನೋಡಿಕೊಳ್ಳಿ. ಬೆಂಕಿಯನ್ನು ಸಿಮ್ಮಲ್ಲಿಟ್ಟಿದ್ದೇನೆ, ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಹೀಗೆ ಬಿಡುವ. ಇವಾಗ ಮೇಲಿಂದ ಕೊತ್ತಂಬರಿ ಸೊಪ್ಪು ಹಾಕಿ ಒಮ್ಮೆ ಮಗ್ಚಿಕೊಳ್ಳುವ, ಒಮ್ಮೆ ಮಗುಚುವ. ಟೇಸ್ಟ್ ನೋಡಿ, ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟ್ ಉಂಟಂತ ನೋಡಿಕೊಳ್ಳಿ. ನಮ್ಮ ಮಂಗಳೂರಿನ ಬಾಳೆಕಾಯಿ ಸುಕ್ಕ ರೆಸಿಪಿ ರೆಡಿ ಆಯ್ತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈಗ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ, ಸಾಕು ಇಷ್ಟಾದರೆ.
ಸ್ನೇಹಿತರೆ, ಮಂಗಳೂರು ಶೈಲಿಯಲ್ಲಿ ಬಾಳೆಕಾಯಿ ಸುಕ್ಕ ರೆಸಿಪಿ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯಿತಾ? ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆನ ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.